ನಮಸ್ಕಾರ ಎಲ್ಲರಿಗೂ, NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ moneymotivation ವಿಷಯದಲ್ಲಿ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದೀವಿ ಅಂದ್ರೆ ಕ್ಯಾಶುವಲ್ ಆಗಿ ಕೆಲವರಿಗೆ ಗಿಫ್ಟ್ಸ್ ಅನ್ನುವಂಥವು ಬರ್ತಾ ಇರುತ್ತೆ, ಅಥವಾ ವಾಹನ ಇತ್ಯಾದಿ ವಸ್ತುಗಳು ಅವರಿಗೆ ಗಿಫ್ಟ್ ರೂಪದಲ್ಲಿ ಬರ್ತಾ ಇರುತ್ತೆ, ಅಥವಾ ಅವರೇ ತಗೊಂತಾ ಇರ್ತಾರೆ. ಈಗ ಒಂದು ವಸ್ತು ತಗೊಳಕ್ ಹೋಗಿ ನೆಕ್ಸ್ಟ್ ಟೈಮ್ ನಾನು ಇದು ತಗೋಬೇಕು ಅಂದಾಗ ಅದು ಯಾರೋ ಒಬ್ರು ಗಿಫ್ಟ್ ಮಾಡೋದಾದ್ರೂ ಆಗುತ್ತೆ. ಆ ಥರ ಬಂದಾಗ ಇದು ಚಿಕ್ಕದಾಗಿದ್ರೆ ಚೆನ್ನಾಗಿರೋದು, ದೊಡ್ಡದಾಗಿದ್ರೆ ಚೆನ್ನಾಗಿರೋದು ಅಂತ ಅದನ್ನ ನೀವು ರಿಜೆಕ್ಟ್ ಮಾಡ್ತಾ ಹೋಗ್ತಾ ಇದ್ರೆ ಅದು ಯಾವುದೇ ಒಂದು ರೀತಿಯಿಂದ ನಿಮ್ಮಿಂದ ಡ್ಯಾಮೇಜ್ ಆಗಿ ದೂರ ಹೊಟ್ಟೋಗುತ್ತೆ. ಸೊ ಆ ಥರ ಯಾವಾಗಲೂ ಅನ್ನಕ್ಕೆ ಹೋಗ್ಬೇಡಿ. ರಿಸೀವ್ ಮಾಡ್ಕೊಳ್ಳೋ ತತ್ವನ ಡೆವಲಪ್ ಮಾಡ್ಕೊಬೇಕು. ಈಗ ನಾವು ನನಗೆ ಇವಾಗ ಒಂದು ವಸ್ತು ಬೇಕು ಅನ್ಕೊಳ್ಳಿ, ಈಗ ನನಗೆ ವೆಹಿಕಲ್ ಬೇಕು ಅನ್ಕೊಳ್ಳಿ, ವೆಹಿಕಲ್ ಬಂತು ಅನ್ಕೊಳ್ಳಿ, ಇದು ಚೆನ್ನಾಗಿಲ್ಲ, ಇದು ಚಿಕ್ಕದಾಗಿದೆ, ದೊಡ್ಡದಾಗಿದ್ರೆ ಚೆನ್ನಾಗಿರೋದು, ಆ ಥರ ರಿಜೆಕ್ಟ್ ಮಾಡಕ್ ಹೋಗ್ಬಾರ್ದು. ಯಾವಾಗಲೂ ಬ್ರಾಡ್ ಮೈಂಡೆಡ್ ಆಗಿರಬೇಕು, ರಿಸೀವ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರಬೇಕು ನೀವು.